online slot On behalf of all of you, I wholeheartedly thank the officials from Indian Red Society, here for collecting the blood samples. And also officials from hospital, here to check, medical checkup for all of the students as well as

and other things. Sad so has given a life to many people. Bokra, everybody knows about Bokra. It's a nuclear weapon test, right? It's a nuclear weapon. It's a man who began to test the nuclear weapon that 600. But I think in the regard also we So when you donate blood, you can save one life. I think the doctors are no here to give a lot of inputs. And there are some people who are uh, suffering from any asthmatic or some other they, they are not able to connect. People who are using some mediators, they are not supposed to give the Otherwise. Thank you. Thank you. do uh -huh. ಈಗಾಗ್ಲೇ ಡಾಕ್ಟರ್ ಕೆರಡು ಬ್ಲಡ್ ಕೊಟ್ಟರೆ ಏನು ಸಮಸ್ಯೆ ಆಗುವುದಿಲ್ಲ ಅಂತ ಅದಕ್ಕೆ ಒಂದು ಉದಾಹರಣೆ ನಾನೇ ವೈಯಕ್ತಿಕವಾಗಿ ನಾನೇ ಉದಾಹರಣೆ ಏಕೆಂತಂದ್ರೆ ಈಗಾಗಲೇ ನಾನು ಸುಮಾರು ಒಂದು ಮೂವತ್ತಕ್ಕೂ ಹೆಚ್ಚು ಸಾರಿ ಬ್ಲಡ್ ಥರ್ಟಿ ಟೈನ್ಸ್

ನಮ್ಗೆ ಅಂತ ಈ ಜನ ಯಾವ ರೀತಿ ಸತ್ತು ಅಂತಂದ್ರೆ ಕೊರೋನಾ ಮಾರಕ ಕಾಯಿಲೆ ಆಗಿರ್ಲಿಲ್ಲ ಬಟ್ ಜನ ಯಾವ ರೀತಿ ಸತ್ತು ಅಂದ್ರೆ ಪ್ಯಾನಿಕ್ ಭಯ Um, so, γιατί είμαστε εδώ. ಸಾಮಾಜಿಕ ಕಾರ್ಯಕ್ರಮಗಳು ಬರೀ ಡೆಕೋರೇಷನ್ ಒಂದೇ ಅಲ್ಲ ಹಲವಾರು ರೀತಿಯ ಒಂದು ಸಾಮಾಜಿಕ ಕಾರ್ಯಕ್ರಮಗಳನ್ನ ಈ ಕಾಲೇಜು ನಾನು ಸಹ ಒಳಗೊಂಡು ಈ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ವಿ ಏನಕ್ಕೆ ಅಂತ ಮಾತು ಹೇಳ್ತಾ ಇದೀವಿ ಅಂತಂದ್ರೆ ಸಿಲೆಬಸ್ ಮಾಡೋದು ಎಲ್ಲ ಕಡೆ ಎಲ್ಲರೂ ಮಾಡ್ತಾರೆ ಯಾಕಂದ್ರೆ ಫೀಸ್ ಕಟ್ಟಿದ್ದಾರೆ ಮಕ್ಕಳು ಫೀಸ್ ಕಟ್ತಾರೆ ಅವ್ರು ಪಾಠ ಹೇಳ್ಕೊಡೋದು ನಮ್ಮ ಜವಾಬ್ದಾರಿ ಸೊ ಹಾಗಾಗಿ ಅದು ಮಾಡ್ತಾರೆ ಆದ್ರೆ ಅದರೊಟ್ಟಿಗೆ ಸಾಮಾಜಿಕ ಜವಾಬ್ದಾರಿ

ರೀಸೆಂಟ್ ಆಗಿ ಕಳೆದ ತಿಂಗಳಲ್ಲಿ ಸಹ ಒಂದು ಸ್ಟಾರ್ಟ್ ಮಾಡಿ ಸ್ಕೌಟ್ ಅನ್ನು ಕೆಲಸ ಮತ್ತೆ ಅದೊಂದು ವಿದ್ಯಾರ್ಥಿಗಳಿಗೆ ಇದೆಲ್ಲ ಅನುಕೂಲ ಆಗಿದೆ ಅನ್ನೋ ಒಂದು ಅಂದ್ರೆ ಮುಂದಿನ ದಿನಗಳಲ್ಲಿ ಕಾಲೇಜು ನೀವು ಮೂರು ವರ್ಷ ಇರ್ತೀರ ನಾಲ್ಕು ವರ್ಷ ಇರ್ತೀರ ಇದ ನಂತರ ನೀವು ಪಾಸ್ ಆಗಿ ಮುಂದೆ ಹೋದ್ಮೇಲೆ ನಿಮಗೆ ಅಂದ್ರೆ ಸೊಸೈಟಿಯಲ್ಲಿ ನೀವು ಬದುಕುವಾಗ ಅಥವಾ ಎಲ್ಲ ಒಂದು ಕಡೆ ಕೆಲಸ ಕಾರ್ಯಗಳು ತಗೊಂಡಾಗ ಬದುಕುವಂತ ಒಂದು ಸಮಯ ಬಂದಾಗ ಇವೆಲ್ಲ ಸಹ ನಿಮಗೆ ಮುಂದಿನ ಒಂದು ಹೆಲ್ಪ್ ಆಗುತ್ತೆ ಅಥವಾ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಮ್ಯಾನೇಜ್ಮೆಂಟ್ ಇರ್ಬೋದು ನಿಮಗೆ ಬಹಳಷ್ಟು ಮುಂದಿನ ಒಂದು ಏನು ಪೀಳಿಗೆ ನಿಮ್ಮ ದಿನಗಳಲ್ಲಿ ಎಲ್ಲವೂ ಸಹ ನಿಮ್ಗೆ ಸಪೋರ್ಟ್ ನಿಂತ್ಕೊಳ್ಳಿ ಇಲ್ಲಿರುವ ಸಹ ಮುಂದಿನ ಏನು ಜೀವನ ಉಜ್ವಲವಾಗಿ ಭವಿಷ್ಯದಲ್ಲಿ ಉಜ್ವಲವಾಗಿ ಅಂತ ಹೇಳ್ಕೊಳ್ತಾ ವಿಶೇಷವಾಗಿ ನಮ್ಮ ಮಂಜುನಾಥ್ ಮಂಜುನಾಥ್ ಅವರಿಗೆ ನಿಮ್ಮ ಪಿ ಡಿ ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನ ಹೇಳ್ತಾ ಕಾರಣ ನನ್ನನ್ನು ಸಹ ಒಂದು ಕಾಲೇಜಿಂದ ಯಾವುದೇ ಏನೇ ಕಾರ್ಯಕ್ರಮ ಇದ್ರು ಸಹ ನನ್ನ que es yeah. you yeah. ಜನ ಕೊಟ್ಟರೆ ಜನರ ಪ್ರಾಣವನ್ನು ಉಳಿಸುವಂತ ಸಮಯ ಇರು ಆದ್ರಿಂದ ಎಲ್ಲರೂ ಈ ಬಂದು ನಮ್ಗೆ ಸಪೋರ್ಟ್ ಮಾಡಿ ಬ್ಲಡ್ ಡೊನೇಟ್ ಮಾಡಬೇಕಂತ ವಿನಂತಿಸಿದೆ ಜೈ ಬಿ ಷಡಾಕ್ಷರಪ್ಪ ಪ್ರಿನ್ಸಿಪಲ್ ಶ್ರೀ ಸಾರಾಮ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಇವತ್ತು ನಮ್ಮ ಕಾಲೇಜಿನಲ್ಲಿ ಒಂದು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೇವೆ ನಮ್ಮ ರಾಗಿ ನಾಡು ಲಯನ್ಸ್ ಕ್ಲಬ್ ವತಿಯಿಂದ ಹಾಗೂ ನಮ್ಮ ಸಂಸ್ಥೆಯ ಫಿಸಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟು ಎನ್ ಸಿ ಸಿ ಎನ್ ಎಸ್ ಎಸ್ ಮತ್ತು ಸ್ಕೌಟ್ಸ್ ಆ್ಯಂಡ್ ರೇಂಜರ್ ರೇಂಜರ್ ಆ್ಯಂಡ್ ರೋವರ್ಸ್ ಮುಖಾಂತರ ಈ ಒಂದು ಬ್ಲಡ್ ಡೊನೇಷನ್ ಕಾರ್ಯಕ್ರಮವನ್ನು ಆಯೋಜಿಸ್ತಿದ್ದೀವಿ ಇದು ನಮ್ಮ ಮಾಜಿ ಪ್ರೆಸಿಡೆಂಟ್ ಆದಂಥ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಜನ್ಮದಿನದ ಅಂಗವಾಗಿ ನಮ್ಮ ಕಾಲೇಜಿನಲ್ಲಿ ಈ ಒಂದು ರಕ್ತದಾನ ಶಿಬಿರವನ್ನು ಆಯೋಜಿಸಿದ್ದೇವೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಂಸ್ಥೆಯ ಮಕ್ಕಳು ಭಾಳ ಹೆಮ್ಮೆಯ ಮತ್ತು ಭಾಳ ಉತ್ಸಾಹದಿಂದ ಈ ಒಂದು ಶಿಬಿರದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಹೆಮ್ಮೆ ಆಗ್ತಾಯಿದೆ ಇದು ಒಂದು ಒಂದು ಮಹತ್ವವಾದಂಥ ಕೆಲಸ ಯಾಕಂತಂದರೆ ರಕ್ತದಾನ ಒಂದು ಮಹಾದಾನ ನಾವು ಹೇಳ್ತಾ ಇದ್ವಿ ವಿದ್ಯಾ ಎಲ್ಲ ದಾನದಲ್ಲಿ ವಿದ್ಯಾದಾನ ಭಾಳ ಮೊದಲು ಅಂತ ಹೇಳ್ತೀವಿ ಅದಲ್ಲದೆ ಈಗ ರಕ್ತದಾನವೂ ಒಂದು ಮಹಾದಾನ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಯಾಕಂತಂತಂದರೆ ಈ ಇಷ್ಟೊಂದು ಮ ಜೀವಗಳನ್ನ ಉಳಿಸ್ಬೋದು ಈ ಒಂದು ರಕ್ತದಾನ ಕಾರ್ಯಕ್ರಮದಿಂದ ಯಾಕಂದ್ರೆ ನಾವು ಈಗಾಗಲೇ ನೋಡಿದ್ದೀವಿ ಕೋವಿಡ್ ಸಂದರ್ಭದಲ್ಲಿ ಸುಮಾರು ಜನ ಇದು ಭಾಳ ತೊಂದರೆ ಅನುಭವಿಸಿದ್ದಾರೆ ಈ ಒಂದು ನಿಟ್ಟಿನಲ್ಲಿ ನಾನು ನಮ್ಮ ಮಕ್ಕಳಿಗೆ ಹೇಳಲಿಕ್ಕೆ ಏನಪ್ಪ ಇಷ್ಟಪಡ್ತೀನಿ ಅಂತಂದರೆ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡು ಈ ರಕ್ತದಾನ ಶಿಬಿರವನ್ನು ಯಶಸ್ವಿಯಾಗಿ ಮಾಡಿ ಎಲ್ಲರೂ ರಕ್ತದಾನವನ್ನು ಮಾಡಬೇಕಂತೇಳಿ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ ಸಪೋಸ್ ಅವ್ರ ಕೈಲೇ ಈ ಒಂದು ರಕ್ತದಾನ ಶಿಬಿರದಲ್ಲಿ ಭಾಗವಹಿಸೋಕ್ಕೆ ಆಗಲಿಲ್ಲ ಅಂದರೂ ಕೂಡ ಅವರೊಂದು ಓದಿ ತಗೊಂಡು ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಮೆಂಬರ್ಸಿಗಾಗಲಿ ಅವ್ರ ನೈಬರ್ಸಿಗಾಗಲಿ ಆಮೇಲೆ ಅವ್ರ ಫ್ರೆಂಡ್ಸಿಗೆ ಒಂದು ಉತ್ತೇಜನ ಕೊಟ್ಬಿಟ್ಟು ಈ ಒಂದು ಶಿಬಿರದಲ್ಲಿ ಪಾರ್ಟಿಸಿಪೇಟ್ ಮಾಡಿ ರಕ್ತದಾನ ಮಾಡಲಿಕ್ಕೆ ವ್ಯವಸ್ಥೆ ಮಾಡಲಿ ಅಂಥೇಳಿ ಕೇಳ್ಕೊಳ್ತಾ ಇದ್ದೀನಿ ನಾವು ಈ ಸಂಸ್ಥೆ ನಮ್ಮ ಈ ಬ್ಲಡ್ ಡೊನೇಷನ್ ಕ್ಯಾಂಪ್ನ ಎರಡು ಸಾರಿ ಆಯೋಜನೆ ಮಾಡ್ತೀವಿ ಒಂದು ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀ ಮೆಲ್ವಿನ್ ಜೋನ್ ಫೆಲೋಲಯನ್ ಮತ್ತು ಅವರ ಜನ್ಮದಿನದ ಸಂದರ್ಭದಲ್ಲೂ ಆಯೋಜನೆ ಮಾಡ್ತೇವೆ ಅಂದರೆ ಈ ಒಂದು ಅಬ್ದುಲ್ ಕಲಾಂ ಅವರ ಜನ್ಮದಿನದಲ್ಲೂ ಆಯೋಜನೆ ವರ್ಷಕ್ಕೆ ಎರಡು ತರೇ ಮಾಡ್ತೀವಿ ಇದನ್ನು ನಿಮಗೆ ತಿಳಿಸಲಿಕ್ಕೆ ನಂಗೆ ಹೆಮ್ಮೆ ಹಿಸ್ತಾ ಏನು ಈ ದಿನ ಡಾಕ್ಟರ್ ಎ ಪಿ ಜಿ ಅಬ್ದುಲ್ ಕಲಾಂ ಅವರ ಜನ್ಮದಿನ ದಿನ ದಿನದ ಸವಿನೆನಪಿಗಾಗಿ ನಮ್ಮ ಒಂದು ಈ ಸಾಯಿರಾಮ್ ಸಂಸ್ಥೆ ಹಾಗೂ ಲಯನ್ಸ್ ಕ್ಲಬ್ ಆಫ್ ಆನೇಕಲ್ ರಾಗಿನಾಡು ಸಹಯೋಗದೊಂದಿಗೆ ಈ ಒಂದು ರಕ್ತದಾನ ಶಿಬಿರವಾದಂಥ ಕಾರ್ಯಕ್ರಮವನ್ನು ಮಹಾ ಮಹೋನ್ನತವಾದಂಥ ಕಾರ್ಯಕ್ರಮವನ್ನು ಆಯೋಜಿಸಿದ್ದು ಇದು ಏನು ವಿದ್ಯಾರ್ಥಿಗಳಲ್ಲಿ ಒಂದು ಉತ್ತೇಜನಕವಾದಂಥ ಕಾರ್ಯಕ್ರಮ ಉಜ್ಜ ಉತ್ತೇಜನ ನೀಡುವಂಥ ಕಾರ್ಯಕ್ರಮ ಈಗಾಗಲೇ ನಾವು ಹಲವಾರು ರೀತಿಯ ಸಂದರ್ಭಗಳನ್ನು ರಕ್ತದ ಬೇಡಿಕೆಗಳನ್ನು ನಾವು ಭಾಳಷ್ಟು ಸಂದರ್ಭಗಳಲ್ಲಿ ನೋಡಿದಿರಿ ಡೆಂಗ್ಯೂ ಇರ್ಬೋದು ಅಥವಾ ಕೊರೋನಾ ಅಂತ ಸಂದರ್ಭದಲ್ಲಿ ಭಾಳಷ್ಟು ಬೇಡಿಕೆಗಳಿತ್ತು ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮ ಒಂದು ವಿದ್ಯಾರ್ಥಿಗಳು ಈ ಒಂದು ಸಂಸ್ಥೆ ಬಹಳ ಉತ್ತಮವಾದಂಥ ಒಂದು ಹಾದಿಯಲ್ಲಿ ಈ ಒಂದು ಸಂಸ್ಥೆ ಕಾರ್ಯಪ್ರಭುತ್ವವಾಗಿ ನಡೀತಾ ಇದೆ ಸೊ ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲೂ ಸಹ ಈ ಒಂದು ರೀತಿಯ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಮಾಡ್ಕೊಂಡು ಹೋಗ್ತೀರಿ ಈಗಾಗಲೇ ವರ್ಷದಲ್ಲಿ ಎರಡು ಬಾರಿ ಈ ಒಂದು ಕಾಲೇಜಿನಲ್ಲಿ ಈ ಒಂದು ರಕ್ತದಾನ ಶಿಬಿರವನ್ನು ಆಯೋಜಿಸ್ತಾ ಇರ್ತೀರಿ ಸೊ ಅದೇ ರೀತಿಯಾಗಿ ಸುಮಾರು ಒಂದು ನೂರ ನೂರೈವತ್ತಕ್ಕಿಂತ ಹೆಚ್ಚು ಯೂನಿಟ್ಗಳನ್ನು ರಕ್ತವನ್ನು ಶೇಖರಣೆ ಮಾ ಇಲ್ಲಿಂದ ಶೇಖರಣೆ ಮಾಡಿ ನಾವು ರೆಡ್ ಕ್ರಾಸ್ ಸಂಸ್ಥೆ ನಾರಾಯಣ ಸಂಸ್ಥೆಯವರಿಗೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ಒಂದು ಸಂಸ್ಥೆಯಲ್ಲಿ ಈ ಒಂದು ಉತ್ತಮವಾದಂಥ ಕಾರ್ಯ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ ಈ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ಕಾರ್ಯಕ್ರಮಗಳು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಒಂದು ಕಾಲೇಜು ಹಾಗೂ ನಮ್ಮ ಸಂಸ್ಥೆಯು ಇವರ ರಿಲಯನ್ಸ್ ಸಂಸ್ಥೆಯು ಸಹ ಈ ಒಂದು ಕಾಲೇಜಿನ ಒಟ್ಟಿಗೆ ಸಹ ಕೂಡಿ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಭಾಳಷ್ಟು ಸಾಮಾಜಿಕ ಕಾರ್ಯಕ್ರಮಗಳನ್ನು ಬರ್ತಾ ಇದ್ರೆ ಮುಂದೆಯೂ ಸಹ ಇದೇ ರೀತಿ ಕಾರ್ಯಕ್ರಮಗಳನ್ನು ನಡ್ಸ್ಕೊಂಡು ಹೋಗ್ತೀವಿ ಅಂತ ಈ ಮುಖಾಂತರ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು